ಹಾಕ್ಬೇಕಲ್ಲ ಅದೀಗ ಹಾಕೊಂಡು ಫೋಟೋ ತಗೊಂಡಿರು. ನಾನೇ ಹಾಕ್ಕೊಡ್ತೀನಿ. ಅದೇ ನೋಡು, ಶಾಲ್ ಹಾಕಿ.
ಈ ಕಡೆ ನೋಡು, ನಮ್ಮ ಕಡೆ ನೋಡು.
ಏನೋ ಮಾಡಿದೆ ವಿಷಯ ಆಗಂಗಿದ್ಯಾ? ಹಾಂ, ಅಂಗಡಿಸ್ಬೇಕ. ಏ ತಾರ, ಬಾ. ವೆರಿ ಗುಡ್. ಅದು ಕೊಡ ಕೊಡು. ಬಾ, ಈ ಕಡೆ ಬಾ, ಈ ಕಡೆ ಬಾ. ಬರ್ರಿ, ನೀನು ತಗೊಳ್ಳ ಫೋಟೋ ಇಟ್ಕೋ.
ಇವ್ರನ್ನ ಒಂಚೂರು
ಹಾಂ.
ಒಂಚೂರು ಸ್ವಲ್ಪ.
ಹಾಂ. ತಾಲೂಕಿನ ಒಂದು ಹೆಣ್ಣು ಮಗಳು ಪ್ರೇಕ್ಷಾ. ಇವಳು ಮೊನ್ನೆ ಒಂದು ಕ್ರೀಡಾಕೂಟದಲ್ಲಿ ರಾಜ್ಯ ಮಟ್ಟದಿಂದ ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇವತ್ತು ಹೋಗ್ತಾ ಇದ್ದಾಳಂತಂದರೆ ನಿಜವಾಗ್ಲೂ ಹೆಮ್ಮೆ ಇದೆ. ಇವತ್ತು ಒಬ್ಬ ಪೊಲೀಸ್ ಇಲಾಖೆಯ ಅವರ ಮಗಳು ದೊಡ್ಡ ಸಾಧನೆ ಮಾಡಿದ್ದಾಳೆ. ನನಗನ್ನಿಸ್ತದೆ, ಇವಳು ನೋಡಿದ್ರೆ ನನಗೆ ನೆಕ್ಸ್ಟ್ ಏನಾದ್ರು PT Usha ಥರ ಸಾಧನೆ ಮಾಡ್ಬೋದು ಏನೋ ಅನ್ನಿಸ್ತದೆ. ಮತ್ತು ಇದರಲ್ಲಿ ಇದ್ದಾಳೆ ಅಂದರೆ ಚಾಲೆಂಜಿಂಗ್ ತಗೊಳ್ಳೋ ರೀತಿಯಲ್ಲಿ ಇದ್ದಾಳೆ. ಖುಷಿ ಆಗುತ್ತೆ. ಅವಳು ಭವಿಷ್ಯದಲ್ಲಿ ಒಳ್ಳೆ ಅಥ್ಲೆಟಿಕ್ಸ್ ಆಗಬೇಕು ಅನ್ನೋದು ನಮಗೂ ಉದ್ದೇಶ. ಒಳ್ಳೆ ಭವಿಷ್ಯ ಇದೆ ಅವಳಿಗೆ. ಚೆನ್ನಾಗಿ ಆಡಿ ಇನ್ನೂ ಹೆಚ್ಚಿನ ಅವ್ರ ತಂದೆಯವರು ಹೆಂಗಿದ್ರು ಪೊಲೀಸ್ ಇಲಾಖೆ ಇರೋದ್ರಿಂದ ಸಹಕಾರ ಕೊಟ್ಟರೆ, ನಾವೆಲ್ಲರೂ ಸಹಕಾರ ಕೊಟ್ಟರೆ ಒಳ್ಳೆಯ ಓಟಗಾರ್ತಿ ಅಥವಾ ಇನ್ನೊಂದು ಸ್ಪೋರ್ಟ್ಸಲ್ಲಿ ಬರ್ತಾಳೆ ಅಂತ ಹೇಳ್ಬೋದು.
ನಮಸ್ತೆ, ನನ್ನ ಹೆಸರು ಪ್ರೇಕ್ಷಾ. ನಿನ್ನೆ ನಡೆದು ಶಿವಮೊಗ್ಗ ರಾಜ್ಯ ಮಟ್ಟದ ನೆಹರು ಕ್ರೀಡಾಂಗಣದಲ್ಲಿ ನಾನು ಹೈ ಜಂಪ್ನಲ್ಲಿ ದ್ವಿತೀಯ ಸ್ಥಾನ ಪಡೆದು ರಾಷ್ಟ್ರಮಟ್ಟಕ್ಕೆ ಆಯ್ಕೆಯಾಗಿದ್ದೇನೆ. ಇದಕ್ಕೆ ನನ್ನ ತಂದೆ ತಾಯಿ ಮತ್ತು ನನ್ನ ಆಳ್ವಾಸ್ ಶಿಕ್ಷಣ ಸಂಸ್ಥೆ ಕಾರಣ. ನ್ಯಾಷನಲ್ಸ್ ಜಾರ್ಖಂಡ್ ರಾಂಚಿಯಲ್ಲಿ ನಡೆಯಲಿದೆ. ಅಲ್ಲೂ ಕೂಡ ನಾನು ಆಡಿ ನನ್ನ ರಾಜ್ಯಕ್ಕೆ, ನನ್ನ ಕರುನಾಡಿಗೆ, ನಮ್ಮ ಸಾಗರಕ್ಕೆ ಕೀರ್ತಿ ತರುವ ಹಾಗೆ ನಾನು ನೋಡ್ತೀನಿ. ಈಗಿನ ಮಕ್ಳಿಗೆ ನಾನು ಹೇಳೋದೇನೆಂದರೆ, ಫೋನ್ನೆಲ್ಲ ಬಿಟ್ಟು ಒಂದು ಎಜುಕೇಷನ್ ಇಲ್ಲ ಸ್ಪೋರ್ಟ್ಸ್ ಮೇಲೆ ಹೋಗಿ. ಸ್ಪೋರ್ಟ್ಸ್ ಅಂತ ಬಂದರೆ ನಾವು ನ್ಯಾಷನಲ್ಸ್ ಆಡಿದರೆ ಈಗ ನಮಗೆ ಗೌರ್ಮೆಂಟ್ ಕೆಲಸ ಇದೆ. ಎಲ್ಲರೂ ದಯವಿಟ್ಟು ಫೋನ್ನ ಬಿಟ್ಟು ಎಜುಕೇಷನ್ ಮತ್ತು ಸ್ಪೋರ್ಟ್ಸ್ನ ಮುಂದುವರ್ಸ್ಕೊಂಡು ಹೋಗಿ.
ಫೋನ್ನ ಬಿಟ್ಟು
ನಿಮಗಿನ್ನು ಮುಂದೆ ಒಳ್ಳೆಯದಾಗಿ ಹೆಲ್ಪ್ ಆಗುತ್ತೆ.
ಪ್ರೇರಣೆ ಯಾವಾಗಲೂ ಅವ್ರ.
ಪ್ರೇಕ್ಷಾ ಅವರೇ, ಶಾಸಕ ಗೋಪಾಲಕೃಷ್ಣ ಬೇಳೂರವರು ತಮ್ಮನ್ನ ಭರವಸೆಯ PT Usha ಅಂತ ಕರೆದಿದ್ದಾರೆ. ಅದಕ್ಕೆ ತಾವು ಏನ್ ಹೇಳಲಿಕ್ಕೆ ಬಯಸ್ತೀರಿ?
PT Usha ಅವರು ನಮ್ಮ ಭಾರತದ ಕ್ರೀಡಾಪಟುಗಳಿಗೆ ಒಂದು ಪ್ರೇರಣೆ ಆಗಿದ್ದಾರೆ. ನಾನು ಇನ್ನು ಮುಂದೆ ಅವ್ರ ಥರನೇ ಆಗೋದಕ್ಕೆ ಪ್ರಯತ್ನ ಪಡ್ತೀನಿ.